ಸಲ್ಲಿಸ್ತಾ ಈ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನಮಗೆಲ್ಲ ಮಾರ್ಗದರ್ಶಕರು ಆಗಿರ್ತಕ್ಕಂಥ ಶ್ರೀಯುತ ಕಲ್ಲಡ್ಕ ಪ್ರಭಾಕರ್ ಭಟ್ಜಿ ಅವರ ಆಶೀರ್ವಾದವನ್ನು ಬೇಡಿಕೊಳ್ಳುತ್ತಾ, ಅದೇ ರೀತಿ ಶ್ರೀಮತಿ ಕಮಲಾ ಪ್ರಭಾಕರ್ ಭಟ್ಜಿ ಅವರ ಆಶೀರ್ವಾದವನ್ನು ಸಹ ನಾನು ಈ ಸಂದರ್ಭದಲ್ಲಿ ಬೇಡಿಕೊಳ್ಳುತ್ತಾ, ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸಿರ್ತಕ್ಕಂಥ ನಮ್ಮ ಲೋಕಸಭಾ ಕ್ಷೇತ್ರದ ಸಂಸದರು ಆಗಿರ್ತಕ್ಕಂಥ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರೇ, ಸುಳ್ಯ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಭಾಗೀರಥಿ ಮುರಳ್ಳಿ ಅವರೇ, ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ಉದ್ಯಮಿಗಳು, ಇದೇ ಊರಿನವರು ಆಗಿರ್ತಕ್ಕಂಥ ಕೃಷ್ಣರಾಜರವರೇ, ಅದೇ ರೀತಿ ಇನ್ನೊಬ್ಬರು ಉದ್ಯಮಿಗಳು ನಮ್ಮ ಆತ್ಮೀಯರಾಗಿರ್ತಕ್ಕಂಥ ಬಾಲಣ್ಣ ಅವರೇ, ಉದ್ಯಮಿಗಳು ಆಗಿರ್ತಕ್ಕಂಥ ಶಿವಪ್ರಸಾದ್ ಇಜ್ಜಾವ್ ಅವರೇ, ನಮ್ಮ ಹಿರಿಯರು ಮಾರ್ಗದರ್ಶಕರು ಸೌತಡ್ಕ ಮಹಾಗಣಪತಿ ದೇಕ್ಷ ದೇವಸ್ಥಾನದ ಮುಕ್ತೇಶ್ವರಾಗಿ ಕೆಲಸವನ್ನು ನಿರ್ವಹಿಸಿರ್ತಕ್ಕಂಥ ನಮ್ಮೆಲ್ಲರ ಹಿರಿಯರಾಗಿರ್ತಕ್ಕಂಥ ಕೃಷ್ಣ ಭಟ್ಜಿಯವರೇ, ಕೊಕ್ಕಡ ಕೃಷಿ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷರು, ದಕ್ಷಿಣ ಕನ್ನಡ ಜಿಲ್ಲಾ ಸಹಕಾರಿ ಬ್ಯಾಂಕಿನ ನಿರ್ದೇಶಕರು, ನಮ್ಮೆಲ್ಲರ ಹಿರಿಯರು ಆಗಿರ್ತಕ್ಕಂಥ ಕುಶಲಪ್ಪ ಗೌಡ ಅವರೇ, ಗ್ರಾಮ ಪಂಚಾಯತ್ನ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ ಬೇಬಿ ಅಕ್ಕ ಅವರೇ, ವೇದಿಕೆಯ ಮೇಲೆ ಉಪಸ್ಥಿತರಿರ್ತಕ್ಕಂಥ ನಮ್ಮ ಈ ಕಟ್ಟಡ ನಿರ್ಮಾಣ ಸಂಸ್ಥೆಯ ಅಧ್ಯಕ್ಷರಾಗಿರ್ತಕ್ಕಂಥ ಹರೀಶ್ ರಾವ್ ಮುಂಡ್ರಪಾಡಿ ಅವರೇ, ಕಾರ್ಯದರ್ಶಿಗಳಾಗಿರ್ತಕ್ಕಂಥ ರಾಘವೇಂದ್ರ ನಾಯಕರವರೇ, ಕಡಬದ ನಮ್ಮೆಲ್ಲರ ಆತ್ಮೀಯರಾಗಿರ್ತಕ್ಕಂಥ ಕೃಷ್ಣ ಶೆಟ್ರೆ, ಸತೀಶ್ ರಾವ್ ಅವರೇ, ಅದೇ ರೀತಿ ನಮ್ಮ ಇವತ್ತಿನ ಈ ಒಂದು ಕಟ್ಟಡಕ್ಕೆ ಒಂದು ಕಟ್ಟಡ ಒಂದು ಕ್ಲಾಸ್ ರೂಮನ್ನು ದೇಣಿಗೆಯಾಗಿ ಕೊಟ್ಟಿರ್ತಕ್ಕಂಥ ಈಶ್ವರ ಭಟ್ರೆ ಮತ್ತು ಅವರ ಸಹೋದರರೇ, ಸೇರಿರ್ತಕ್ಕಂಥ ಎಲ್ಲ ಸಜ್ಜನ ಬಂಧುಗಳೇ, ಪತ್ರಿಕಾ ಮಾಧ್ಯಮದ ಬಂಧುಗಳೇ, ಕುಶಲಪ್ಪಣ್ಣನ ಹತ್ರ ನಾನು ಯಾವಾಗಲೂ ಒಂದು ಮಾತು ಹೇಳ್ತಾ ಇದ್ದೆ, ಕುಶಲಪ್ಪಣ್ಣ, ನೆಲ್ಯಾಡಿ ಭಾಗಕ್ಕೆ ನಮ್ಮದೊಂದು ಸಂಸ್ಥೆ ಬೇಕು ಅಂತ ಹೇಳಿ. ಈ ಭಾಗದಿಂದ ಸುಮಾರು ಮೂರ್ನಾಲ್ಕು ಕಿಲೋಮೀಟ್ರ್ ಹೋದರೆ ಇಲ್ಲಿಂದ ನಮಗೆ ನೆಲ್ಯಾಡಿ ಸಿಗ್ತದೆ. ಇನ್ನು ಹೋಗಬೇಕಾದ್ರೆ ನಾವು ಅಲಂಕಾರಿಗೆ ಹೋಗಬೇಕು, ನಮ್ಮದೇ ಒಂದು ಸಂಸ್ಥೆ ಅಂತ ಹೇಳುವಂಥ ದೃಷ್ಟಿಯಲ್ಲಿ ಇಂಗ್ ಆಂಗ್ಲ ಮಾಧ್ಯಮ ಶಿಕ್ಷಣ ಸಂಸ್ಥೆ ಇಲ್ಲಿ ಬೇಕು ಅಂತ ಯಾವಾಗಲೂ ನಾನು, ಕುಶಲಪ್ಪಣ್ಣ, ಯೋಗೀಶ್ವರು ಇದ್ದಾರೆ ಇಲ್ಲಿ, ಯೋಗೀಶ್ವರು, ನಾವೆಲ್ಲ ಚರ್ಚೆ ಮಾಡ್ತಾ ಇದ್ವಿ. ಪ್ರಾಯಶಃ ಇವತ್ತು ಈ ಭಾಗದ ಅಂದರೆ ಶಿಬಾಜೆಯಿಂದ ಹಿಡಿದು ಪಟ್ಟೂರಿನವರೆಗೆ, ಈ ಭಾಗದಲ್ಲಿ ನೆಲ್ ನಿಡ್ಲೆಯಿಂದ ಹಿಡಿದು ಈ ಕಡೆ ನೆಲ್ಯಾಡಿಯವರೆಗೆ ಶಿರಾಡಿಯವರೆಗೂ ಪ್ರಾಯಶಃ ಈ ಆಂಗ್ಲ ಮಾಧ್ಯಮ ಶಾಲೆಗೆ ನಮ್ಮೆಲ್ಲರ ಅಪೇಕ್ಷೆಯನ್ನು ಇವತ್ತು ಮಹಾಗಣಪತಿ ಇಂಗ್ಲೀಷ್ ಮೀಡಿಯಂ ಸ್ಕೂಲ್ ಪ್ರಾರಂಭ ಮಾಡುವ ಮೂಲಕ ನಮ್ಮೆಲ್ಲರ ಬಹುದಿನದ ಬೇಡಿಕೆ ಇವತ್ತು ಈಡೇರಿದೆ ಎನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಹಳ ಸಂತೋಷ ಪಡುತ್ತೇನೆ. ಈ ಸಭಾಂಗಣದ ಮುಂದೆ ಕೂತವರನ್ನು ಕಂಡಾಗಲೂ ನನಗೆ ಈ ಸಂಸ್ಥೆ ಎಷ್ಟು ಎತ್ತರಕ್ಕೆ ಬೆಳೀತದೆ ಎನ್ನುವಂಥದ್ದು ಒಂದು ಕಲ್ಪನೆ ಮಾಡಿಕೊಳ್ಳಿಕ್ಕೆ ಸಾಧ್ಯ ಇದೆ. ಯಾಕೆಂತ ಹೇಳಿದ್ರೆ ಅಲ್ಲಿ ಶಿಶಿಲದಿಂದ ಸಂದೀಪ್ ಇದ್ದಾರೆ, ಶಿಬಾಜೆಯಿಂದ ರತೀಶರು ಇದ್ದಾರೆ, ಆ ಕಡೆ ರೆಕ್ಕೆದಿಂದ ನವೀನ್ ರೆಕ್ಕೆ ಅವರು ಇದ್ದಾರೆ, ಈ ಕಡೆ ಕಳೆಂಜದಿಂದ ಹರೀಶಣ್ಣನೂ ಇದ್ದಾರೆ, ಕಳೆ ಕಳೆಂಜದಿಂದ ಹರೀಶಣ್ಣನೂ ಇದ್ದಾರೆ, ಈ ಭಾಗದ ನೆಲ್ಯಾಡಿ ಕಡಬದಿಂದ ಕೃಷ್ಣ ಶೆಟ್ಟರು ಇದ್ದಾರೆ. ಅದರಿಂದಾಗಿ ಡಾಕ್ಟರ್ ಜಿ ಅವರು ಕಾಲಿಟ್ಟಿರ್ತಕ್ಕಂಥ ಈ ಒಳ್ಳೆಯ ಒಂದು ಸಂದರ್ಭದಲ್ಲಿ ಖಂಡಿತ ಈ ಭಾಗದ ಎಲ್ಲ ಹಿಂದೂ ಸಮಾಜ ಮತ್ತು ಹಿಂದೂ ಸಂಸ್ಕೃತಿಯನ್ನು ಅಳವಡಿಸಿಕೊಂಡು ಆಂಗ್ಲ ಮಾಧ್ಯಮ ಶಾಲೆಯಾಗಿ ಇದು ಅತ್ಯುತ್ತಮ ಶಾಲೆಯಾಗಿ ಹೊರಹೊಮ್ಮುವುದರಲ್ಲಿ ಯಾವುದೇ ಸಂಶಯ ಇಲ್ಲ ಎನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಹಳ ಸಂತೋಷ ಪಡ್ತೇನೆ. ಇವತ್ತು ಭಾರತೀಯ ಸಂಸ್ಕೃತಿಯನ್ನು ಉಳಿಸ್ತಕ್ಕಂಥ, ಭಾರತೀಯ ಸಂಸ್ಕೃತಿಯನ್ನು ಬೆಳೆಸ್ತಕ್ಕಂಥ ಶಿಕ್ಷಣದ ಅವಶ್ಯಕತೆ ಇದೆ ಎನ್ನುವಂಥದ್ದನ್ನು ಬ್ರಿಜೇಶ್ ಚೌಟ್ರು ಹೇಳಿದರು. ಇವತ್ತಿನ ನಮ್ಮ ಈ ಕಾರ್ಯಕ್ರಮಕ್ಕೆ ಒಂದು ಕಾಲದಲ್ಲಿ ನಮ್ಮ ಎರಡು ಜಿಲ್ಲೆಗಳ ವಿಧಾನ ಪರಿಷತ್ ಸದಸ್ಯರಾಗಿ ಸತತ ನಾಲ್ಕು ಬಾರಿ ಆಯ್ಕೆಯಾಗಿ, ಎರಡು ಸಾರಿ ಈ ರಾಜ್ಯದ ಮಂತ್ರಿಗಳಾಗಿ, ಹಳ್ಳಿಯಿಂದ ಡಿಲ್ಲಿಗೆ ಎನ್ನುವ ರೀತಿಯಲ್ಲಿ ಇವತ್ತು ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ ಸಂಸದರಾಗಿರ್ತಕ್ಕಂಥ ಕೋಟ ಶ್ರೀನಿವಾಸ ಪೂಜಾರಿ ಅವರು ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಅವರನ್ನು ಎಲ್ಲ ಸಂಘಟಕರು ಈ ಸಂಸ್ಥೆಯ ಪರವಾಗಿ ಈ ಕ್ಷೇತ್ರದ ಶಾಸಕನ ನೆನೆಯಲ್ಲಿ ನಾನು ಹೃತ್ಪೂರ್ವಕವಾಗಿ ಈ ಕಾರ್ಯಕ್ರಮಕ್ಕೆ ಕೋಟ ಶ್ರೀನಿವಾಸ ಪೂಜಾರಿ ಅವರನ್ನು ಸ್ವಾಗತವನ್ನು ಮಾಡ್ತಾ ಇದ್ದೇನೆ. ಕೋಟ ಶ್ರೀನಿವಾಸ ಪೂಜಾರಿ ಅವರಿಗೆ ಪಟ್ಟೂರು ಸಂಸ್ಥೆಯ ಸಂಚಾಲಕರಾಗಿರ್ತಕ್ಕಂಥ ಪ್ರಶಾಂತ್ ರವರು ಸ್ವಾಗತಿಸಬೇಕು ಎನ್ನುವಂಥ ವಿನಂತಿಯನ್ನು ಮಾಡ್ತೇನೆ. ಕೋಟದವರೇ ಒಂದು ಭಾಗ್ಯವಂತರು, ಅದಕ್ಕಿಂತ ಜಾಸ್ತಿ ಭಾಗ್ಯವಂತ ನಾನು ಇವತ್ತು ಅವರನ್ನು ಸ್ವಾಗತ ಮಾಡುವಂಥ ಒಂದು ಅವಕಾಶ ಸಿಕ್ಕಿತಲ್ಲ ಈ ವೇದಿಕೆಯಲ್ಲಿ. ಇವತ್ತು ಒಂದು ಭಾರತೀಯ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸ್ತಕ್ಕಂಥ ನಿಟ್ಟಿನಲ್ಲಿ ಕೊಕ್ಕಡದ ಈ ಪರಿಸರದಲ್ಲಿ ಪ್ರಾಯಶಃ ಒಂದು ಒಳ್ಳೆ ರೀತಿಯಾಗಿರ್ತಕ್ಕಂಥ ಆಂಗ್ಲ ಮಾಧ್ಯಮದ ಶಿಕ್ಷಣವನ್ನು ಪಡೆಯತಕ್ಕಂಥ ಯೋಗ ಭಾಗ್ಯ ಈ ಪರಿಸರದ ಎಲ್ಲ ವಿದ್ಯಾರ್ಥಿಗಳಿಗೆ ಲಭಿಸಿರ್ತಕ್ಕಂಥದ್ದು ನಮಗೆಲ್ಲರಿಗೂ ಹೆಮ್ಮೆ ಎನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಅದರ ಜೊತೆ ಬೆಳ್ತಂಗಡಿ ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಿರುವ ಗ್ರಾಮ ಇದು. ಈ ಕೊಕ್ಕಡ ಗ್ರಾಮದಲ್ಲಿ ಈ ಒಂದು ಸಂಸ್ಥೆ ಆಗುವುದು ನನಗೂ ಒಂದು ಖುಷಿಯ ಸಂಗತಿ ಇದು ಅನ್ನುವಂಥದ್ದನ್ನು ಸಹ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಡಾಕ್ಟರ್ ಜಿ ಇದ್ದಾರೆ ಇಲ್ಲಿ, ಅವರಿಗೆ ನಾನು ಈ ಮೂಲಕ ಹೇಳ್ತೇನೆ, ಅದರ ಪರ್ಮಿಷನ್ಸ್ ಇರ್ಬೋದು ಅಥವಾ ಯಾವುದೇ ಪ್ರಕ್ರಿಯೆಯಲ್ಲಿ ನಾನು ಖಂಡಿತವಾಗಿ ಪೂರ್ಣ ರೀತಿಯಲ್ಲಿ ಇದಕ್ಕೆ ಸಹಕಾರವನ್ನು ಕೊಡ್ತಕ್ಕಂಥ ಕೆಲಸವನ್ನು ನಾನು ಮಾಡ್ತೇನೆ ಎನ್ನುವಂಥ ಮಾತನ್ನು ಹೇಳ್ತಾ, ಈಗ ಕೃಷ್ಣರಾಜರು ಉದ್ಯಮಿಗಳು, ಆಮೇಲೆ ಬಾಲಣ್ಣ ಉದ್ಯಮಿಗಳು, ತುಂಬ ಜನ ಉದ್ಯಮಿಗಳು, ರಾಘವೇಂದ್ರ ನಾಯಕರು ಉದ್ಯಮಿಗಳು, ಎಲ್ಲರೂ ಒಂದೊಂದು ಕ್ಲಾಸ್ ರೂಮ್ ಕೊಡ್ತೇನೆ ಕೊಡ್ತೇನೆ ಅಂತ ಹೇಳಿದರು. ನನಗೂ ಮನಸ್ಸು ಒಂದು ಮನಸ್ಸಿನಲ್ಲಿ ಆಯಿತು. ಮತ್ತು ಅದರಲ್ಲಿ ಋಷಾಂಕರು ಒಂದು ಹೇಳಿದರು, ಯಾರಾದರೂ ಕೊಡುವವರಿದ್ದರೆ ಒಂದು ಅವಕಾಶ ಇದೆ ಇವತ್ತಿಗೆ ಅಂತ ಹೇಳಿದರು. ಅದಕ್ಕೆ ನನಗೂ ಮನಸ್ಸಲ್ಲಿ ಆಯಿತು. ಅದು ಹೇಗೆ ಅಂತ ನನಗೆ ಗೊತ್ತಿಲ್ಲ, ನನ್ನ ಹತ್ರ ಅಷ್ಟು ದುಡ್ಡಿಲ್ಲ. ಆದರೆ ಎಲ್ಲಿಂದಾದರೂ ಒಂದು ಎಮ್ ಎಲ್ ಎ ಗ್ರ್ಯಾಂಟು ಅದರಲ್ಲಿ ಆಗಲಿಲ್ಲ ಅಂದರೆ ಎಲ್ಲಿಂದಾದರೂ ಒಂದು ಕ್ಲಾಸ್ ರೂಮನ್ನು ಮಾಡಿಕೊಡುವಂಥ ಕೆಲಸವನ್ನು ನಾನು ಮಾಡ್ತೇನೆ ಎನ್ನುವಂಥ ವಿಶ್ವಾಸದ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಹಳ ಸಂತೋಷ ಪಡ್ತೇನೆ. ನಮಗೆ ಭಾಳ ಹೆಮ್ಮೆ ಇರಬೇಕು ನಮಗೆ, ಅದರಲ್ಲೂ ದಕ್ಷಿಣ ಕನ್ನಡ ಜಿಲ್ಲೆಯ ಬಂಧುಗಳಿಗೆ. ಇವತ್ತು ಶ್ರೀರಾಮ ವಿದ್ಯಾಲಯ ಕಲ್ಲಡ್ಕದಲ್ಲಿರ್ತಕ್ಕಂಥ ವಿದ್ಯಾಸಂಸ್ಥೆಯ ಮೂಲಕ ಒಂದು ಭಾರತೀಯ ಸಂಸ್ಕೃತಿಯ ಶಿಕ್ಷಣ ವ್ಯವಸ್ಥೆ ಹೇಗಿರಬೇಕು ಎನ್ನುವಂಥದ್ದನ್ನು ಇಡೀ ದೇಶಕ್ಕೆ ಮಾತ್ರ ಅಲ್ಲ, ಜಗತ್ತಿಗೆ ತೋರಿಸಿರ್ತಕ್ಕಂಥ ಒಬ್ಬ ಶಿಕ್ಷಣದ ಕ್ರಾಂತಿಕಾರ ಇದ್ದರೆ ಅದು ನಮ್ಮ ಡಾಕ್ಟರ್ ಪ್ರಭಾಕರ್ ಭಟ್ರು ಎನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೆಮ್ಮೆಯಿಂದ ಹೇಳ್ತೇನೆ. ಯಾಕೆಂತ ಹೇಳಿದರೆ ಆ ಸಂಸ್ಥೆಗೆ ಬಂದಿರತಕ್ಕಂಥ ಎಲ್ಲ ಬಂಧುಗಳು ಸಹ ಒಮ್ಮೆ ಆಶ್ಚರ್ಯಚಕಿತರಾಗ್ತಾರೆ. ಈ ರೀತಿಯಲ್ಲೂ ಒಂದು ಶಿಕ್ಷಣದ ವ್ಯವಸ್ಥೆಯನ್ನು ನಡೆಸಲಿಕ್ಕೆ ಸಾಧ್ಯ ಇದೆ ಎನ್ನುವಂಥದ್ದನ್ನು ಅಲ್ಲಿ ಬಂದು ನೋಡಿ ಅವರ ಅನುಭವವನ್ನು ಪಡ್ಕೊಂಡು ಅವರು ಸಾವಿರಾರು ಜನರಿಗೆ ಹೇಳಿರ್ತಕ್ಕಂಥ ಉದಾಹರಣೆಗಳಿದೆ. ನಾವು ಬೆಂಗಳೂರಿನಲ್ಲಿ ಓಡಾಟ ಮಾಡಬೇಕಾದ್ರೆ ತುಂಬ ಜನ ರಾಜಕಾರಣಿಗಳು ಈ ಸಂಸ್ಥೆಗೆ ಬಂದು ಹೋದಾಗ ಹೇಳ್ತಾರೆ, ಡಾಕ್ಟರ್ ರೀತಿಯಲ್ಲಿ ಶಿಕ್ಷಣ ಸಂಸ್ಥೆಯನ್ನು ಮಾಡಲಿಕ್ಕೆ ನಮ್ಮಿಂದ ಸಾಧ್ಯ ಇಲ್ಲ ಎನ್ನುವಂಥ ಒಂದು ಆ ಒಳ್ಳೆಯ ಮಾತುಗಳನ್ನು ಕೇಳುವಾಗ ಈ ಜಿಲ್ಲೆಯ ಒಬ್ಬ ಶಾಸಕನಾಗಿ, ಈ ಜಿಲ್ಲೆಯ ಒಬ್ಬ ವ್ಯಕ್ತಿಯಾಗಿ ನನಗೆ ಹೆಮ್ಮೆ ಆಗ್ತದೆ, ಯಾಕಂದರೆ ಇದು ನಮ್ಮ ಜಿಲ್ಲೆಯಲ್ಲಿದೆ ಅಂತ ಹೇಳುವಂಥ. ಪ್ರಾಯಶಃ ಅದನ್ನು ಮುಂದುವರಿಸಿಕೊಂಡು ಇವತ್ತು ವಿದ್ಯಾ ವಿವೇಕಾನಂದ ವಿದ್ಯಾವರ್ಧಕ ಸಂಘದ ಮೂಲಕ ಇವತ್ತು ಜಿಲ್ಲೆಯಾದ್ಯಂತ ನೂರಾರು ವಿದ್ಯಾಸಂಸ್ಥೆಗಳನ್ನು ನಿರ್ಮಾಣ ಮಾಡಿ, ನಾನು ಮೊನ್ನೆ ಒಂದು ಭಾಷಣದಲ್ಲಿ ಹೇಳಿದ್ದೆ, ಮೋದಿಜಿಯವರು ಎಪ್ಪತ್ತೈದು ವರ್ಷ ಆದ್ರೂ ಇಪ್ಪತ್ತೈದರ ತರುಣರ ರೀತಿಯಲ್ಲಿ ಈ ದೇಶದಲ್ಲಿ ಸುತ್ತಾಟ ಮಾಡಿ ಕೆಲಸ ಮಾಡ್ತಾ ಇದ್ರೆ, ನಮ್ಮ ಡಾಕ್ಟ್ರು ಎಂಬತ್ತು ಕಳೆದ್ರೂ ಇವತ್ತು ಇಪ್ಪತ್ತರ ರೀತಿಯಲ್ಲಿ ಶಿಕ್ಷಣ ಮತ್ತು ಹಿಂದೂ ಸಮಾಜಕ್ಕೋಸ್ಕರ ಕೆಲಸ ಮಾಡ್ತಕ್ಕಂಥ ನಮಗೆಲ್ರಿಗೂ ಪ್ರೇರಣಾದಾಯಿ ವ್ಯಕ್ತಿತ್ವ ಇದ್ರೆ ಅದು ಡಾಕ್ಟರ್ ಪ್ರಭಾಕರ್ ಭಟ್ರು ಅಂತೇಳಿ. ಪ್ರಾಯಶಃ ಇವತ್ತು ನಮಗೆಲ್ರಿಗೂ ಹೆಮ್ಮೆ ಇದೆ. ಅಂತಹ ವ್ಯಕ್ತಿತ್ವ ಇವತ್ತು ನಮ್ಮ ಈ ಊರಿನಲ್ಲಿ ಇವತ್ತು ನಾವು ಒಂದು ಮಾತ್ರ ಡಾಕ್ಟ್ರಿಗೆ ಇವತ್ತು ನಾವು ಮಾತು ಕೊಡಬೇಕು. ಏನು ಮಾತು ಕೊಡಬೇಕು ಅಂತ ಹೇಳಿದರೆ, ಡಾಕ್ಟ್ರೆ, ನೀವು ಇವತ್ತು ನಮ್ಮ ಮೇಲೆ ವಿಶ್ವಾಸ ಇಟ್ಟು ಈ ಆಂಗ್ಲ ಮಾಧ್ಯಮವನ್ನು ನೀವು ಪ್ರಾರಂಭ ಮಾಡಿದ್ದೀರಿ, ಆ ವಿಶ್ವಾಸವನ್ನು ನಾವು ಉಳಿಸಿಕೊಳ್ತೇವೆ ಎನ್ನುವಂಥ ಮಾತನ್ನು ನೀವು ಈ ಕಾರ್ಯಕ್ರಮದ ಮೂಲಕ ನಾವು ಅವರಿಗೆ ಕೊಟ್ಟರೆ ಖಂಡಿತವಾಗಿಯೂ ಈ ಸಂಸ್ಥೆ ಎತ್ತರಕ್ಕೆ ಬೆಳೀಲಿಕ್ಕೆ ಸಾಧ್ಯ ಆಗ್ತದೆ. ಸಾವಿರಾರು ವಿದ್ಯಾರ್ಥಿಗಳಿಗೆ ಭಾರತೀಯ ಸಂಸ್ಕೃತಿ, ಹಿಂದುತ್ವದ ಆಧಾರಿತವಾಗಿರ್ತಕ್ಕಂಥ ಶಿಕ್ಷಣವನ್ನು ಪಡೀಲಿಕ್ಕೆ ಸಾಧ್ಯ ಆಗ್ತದೆ ಎನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ನಾನು ಬಹಳ ಸಂತೋಷ ಪಡ್ತೇನೆ. ಅದರಲ್ಲೂ ಈ ಜಾಗ ಸೆಲೆಕ್ಷನ್ ಮಾಡಿರ್ತಕ್ಕಂಥದ್ದು ಅದ್ಭುತ. ಯಾಕೆಂತ ಹೇಳಿದ್ರೆ ನಮಗೆ ಎಡ್ರೆಸ್ಸೇ ಬೇಕಾಗಿಲ್ಲ, ಮಹಾಗಣಪತಿ ಎಡ್ರೆಸ್ ನಮಗೆ. ಮಹಾಗಣಪತಿಯ ಚರಣ ಕಮಲದ ಅಡಿಯಲ್ಲಿ ಒಂದು ಆಂಗ್ಲ ಮಾಧ್ಯಮ ಶಾಲೆ ಹೇಗೆ ವಿದ್ಯಾರ್ಥಿಗಳನ್ನು ಇಲ್ಲಿಗೆ ಕಳಿಸಿರ್ತಕ್ಕಂಥ ಪೋಷಕರು ಪುಣ್ಯವಂತರು, ಆ ವಿದ್ಯೆಯನ್ನು ಪಡೆದಿರ್ತಕ್ಕಂಥ ವಿದ್ಯಾರ್ಥಿಗಳು ಪುಣ್ಯವಂತರು. ಮಹಾಗಣಪತಿಯ ಚರಣಕಮಲದಲ್ಲಿ ವಿದ್ಯಾಭ್ಯಾಸವನ್ನು ಮಾಡಿ ಸ್ವಂತ ಕಾಲಲ್ಲಿ ನಿಂತುಕೊಂಡು ಏನು ಬಿಡೇಶ್ ಚೌಟ್ರು ಹೇಳಿದ್ರಲ್ಲ, ಬುಲ್ಪು ಎನ್ನುವಂಥ ಕಾರ್ಯಕ್ರಮ, ಬುಲ್ಪು ಕಾರ್ಯಕ್ರಮ ಅಂತ ಹೇಳಿದರೆ ಅವನ ಕಾಲ ಮೇಲೆ ನಿಂತುಕೊಂಡು ಒಂದು ಸಮರ್ಥವಾಗಿ ಒಳ್ಳೆ ರೀತಿಯಾಗಿರ್ತಕ್ಕಂಥ ಜೀವನವನ್ನು ನಡೆಸ್ತಕ್ಕಂಥ ಒಂದು ವ್ಯಕ್ತಿತ್ವವನ್ನು ಬೆಳೆಸಿಕೊಳ್ಳುವುದಿದೆಯಲ್ಲ, ಪ್ರಾಯಶಃ ಅದು ಆಂಗ್ಲ ಮಾಧ್ಯಮ ಈ ಮಹಾಗಣಪತಿ ಶಾಲೆಯ ಮೂಲಕ ಆಗ್ತದೆ ಎನ್ನುವಂಥ ವಿಶ್ವಾಸದ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಈ ಕಟ್ಟಡವು ಸಹ ಮಹಾಗಣಪತಿ ದೇವರ ಕಡೆಗೆ ಮುಖ ಮಾಡಿ ಇರುವುದರಿಂದ ಪೂರ್ಣ ಆಶೀರ್ವಾದ ಖಂಡಿತ ಇದರಲ್ಲಿ ಇರ್ತದೆ ಎನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದರಲ್ಲಿ ವಿಶೇಷವಾಗಿ ನಾನು ಕೃಷ್ಣ ಭಟ್ರನ್ನು ಈ ಸಂದರ್ಭದಲ್ಲಿ ಅವರ ಅವರ ವ್ಯಕ್ತಿತ್ವವನ್ನು ನಾನು ಉಲ್ಲೇಖ ಮಾಡಬೇಕು. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಮೂಲಕ ಈ ಭಾಗದಲ್ಲಿ ಎಷ್ಟು ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ ಎನ್ನುವಂಥದ್ದು ನಾನು ಹೇಳಬೇಕಾಗಿಲ್ಲ, ನಮಗೆಲ್ಲರಿಗೂ ಗೊತ್ತಿದೆ. ಮಹಾಗಣಪತಿ ದೇವಸ್ಥಾನದ ಮುಕ್ತೇಶ್ವರರಾಗಿಯೂ ಯಾವ ರೀತಿ ಕೆಲಸ ಮಾಡಿದ್ದಾರೆ ಅಂತ ಗೊತ್ತಿದೆ. ಅದರ ಜೊತೆಗೆ ಇಲ್ಲಿ ಇರ್ತಕ್ಕಂಥ ಅನಾರುನ ಅಲ್ಲಿರ್ತಕ್ಕಂಥ ಶಾಲೆ ಇರ್ಬೋದು, ಅಥವಾ ನಮ್ಮ ವಿನಾಯಕರವ್ರ ಜೊತೆಗೆ ಇಲ್ಲಿ ಒಂದು ಸೇವಾಧಾಮದ ಮೂಲಕ ಒಂದು ಒಳ್ಳೆ ರೀತಿಯ ಕಲ್ಪನೆಯನ್ನಿಟ್ಟುಕೊಂಡು ಪ್ರಾಯಶಃ ಬೆನ್ನು ಮೂಳೆ ಮುರಿತಕ್ಕೊಳಕಾಗಿರ್ತಕ್ಕಂಥ ಬಂಧುಗಳಿಗೆ ಚಿಕಿತ್ಸೆಯ ಜೊತೆ ಸ್ವಾವಲಂಬಿ ಬದುಕನ್ನು ಬದುಕತಕ್ಕಂಥ ಒಂದು ಸೇವಾ ಕೇಂದ್ರವನ್ನು, ಸೇವಾಧಾಮವನ್ನು ಇಲ್ಲಿ ಮಾಡಿಕೊಂಡು ಸಹ ಪೂರ್ಣ ಪ್ರಮಾಣದಲ್ಲಿ ಕೆಲಸವನ್ನು ಮಾಡುವವರು. ಪ್ರಾಯಶಃ ಅವರಿಗೂ ಹಾಗೆ, ಅವರಿಗೆ ವಯಸ್ಸಾಗಿದೆ ಅಂತ ಅವರಿಗೂ ಅನಿಸಿರ್ಲಿಕ್ಕಿಲ್ಲ. ಅವರು ಇವತ್ತಿಗೂ ನವ ತರುಣನ ರೀತಿಯಲ್ಲಿ ಸಮಾಜವನ್ನು ಕಟ್ಟಬೇಕೆನ್ನುವಂಥ ಕಲ್ಪನೆಯಲ್ಲಿ ಮುಂದಿರ್ತಕ್ಕಂಥವರು ಕೃಷ್ಣ ಭಟ್ರು ಎನ್ನುವಂಥದ್ದನ್ನು ಸಹ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಅದರ ಜೊತೆ ಕುಶಲಪ್ಪ ಗೌಡ್ರು, ಕುಶಲಪ್ಪ ಗೌಡ್ರು ಹಾಗೆ ಭಾರತೀಯ ಜನತಾ ಪಾರ್ಟಿಯನ್ನು ಕಟ್ಟಿ ಬೆಳೆಸುವಂಥ ನಿಟ್ಟಿನಲ್ಲಿ ಎಂಬತ್ತೊಂದು ಗ್ರಾಮ ಓಡಾಡಿ ಪಕ್ಷವನ್ನು ಕಟ್ಟಿ ಬೆಳೆಸಿರ್ತಕ್ಕಂಥವರು. ಅದರ ಜೊತೆಗೆ ಸಾಮಾಜಿಕ ಬದ್ಧತೆಯಲ್ಲಿ ಕೆಲಸವನ್ನು ಮಾಡಿರ್ತಕ್ಕಂಥವರು. ಪ್ರಾಯಶಃ ಇವತ್ತು ಡಿ ಸಿ ಸಿ ಬ್ಯಾಂಕಿನ ಡೈರೆಕ್ಟರ್ ಆಗಿ ಇವತ್ತು ಕಾರ್ಯವನ್ನು ನಿರ್ವಹಿಸಿದರ ಜೊತೆ ಜೊತೆಗೆ ಮೊನ್ನೆಯಿಂದ ನನಗೆ ಒಂದು ಹತ್ತು ಸಲ ಫೋನ್ ಮಾಡಿದ್ದಾರೆ, ಪೂಂಜರೆ ಎಲ್ಲಂಜಿ ಕರೆಕ್ಟ್ ಟೈಮ್ ಬರೋಡು ಅಂತೇಳಿ. ಅಂದರೆ ಅವ್ರದ್ದು ಸಮಯ ಪಾಲನೆ ಬಗ್ಗೆ ಅವ್ರದ್ದು ಭಾಳ ಅದಕ್ಕೆ ಒತ್ತು ಕೊಡ್ತಾರೆ. ನಾನು ಎಲ್ಲಾದರೂ ಒಂದು ಹತ್ತು ಕೇವಲ ಕಾರ್ಯಕ್ರಮದಲ್ಲಿ ಒಂದು ಅರ್ಧ ಗಂಟೆಗೆಲ್ಲ ಸಲ ನಾವು ಎಮ್ ಎಲ್ ಎಗಳಲ್ಲ, ಲೇಟ್ ಆಗೋದು ಸಹಜ. ಆಗ ಫಸ್ಟಿಗೆ ನಾನು ಹೋಗಿ ಒಂದು ಕಾಲಲ್ಲಿ ಇಳಿದು ಕುಶಲಪ್ಪಣ್ಣ ಕುಶಲಪ್ಪಣ್ಣ ಒಂಚೂರು ಅರ್ಧ ಗಂಟೆ ಲೇಟ್ ಅನ್ನ, ಹಾಂ ಮಲ್ಲೇಜ್ ಮಲ್ಲೇಜ್ ಅಂತ ಹೇಳಿದ್ರೆ ಮುಗೀತು. ಅಂದರೆ ಇವತ್ತು ಅಷ್ಟೇ ಒಂದು ಹತ್ತು ಸಲ ಫೋನ್ ಮಾಡಿ ಬರಬೇಕು ಅಂತ. ಯಾಕೆಂದ್ರೆ ನಾನು ಕುಶಲಪ್ಪ ಗೌಡ್ರ ಬಗ್ಗೆ ಹೇಳಿದೆ ಅಂತ ಹೇಳಿದರೆ, ಪ್ರಾಯಶಃ ಒಂದು ಸಮಾಜದ ಒಂದು ಗ್ರಾಮದಲ್ಲಿ ಒಂದು ಸಾಮಾಜಿಕ ಪರಿವರ್ತನೆಯ ದೃಷ್ಟಿಯಿಂದ ಈ ರೀತಿಯ ನೇತೃತ್ವವೇ ಆ ಗ್ರಾಮ ವಿಕಾಸದ ಕಲ್ಪನೆಗೆ ಕಾರಣ ಆಗ್ತದೆ. ಪ್ರ ಅಂಥ ವ್ಯಕ್ತಿತ್ವ ಕುಶಲಪ್ಪ ಗೌಡ್ರದ್ದು ಸಹ ಎನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ ಕೃಷ್ಣ ಭಟ್ರ ಹತ್ರ, ಕುಶಲಪ್ಪ ಗೌಡ್ರ ಹತ್ರ, ನಮ್ಮ ಹರೀಶ್ ಅಣ್ಣನ ಹತ್ರ, ಅದೇ ರೀತಿ ನಮ್ಮ ರಾಘವೇಂದ್ರ ನಾಯಕರು ಎಲ್ಲರ ಹತ್ರನೂ ನಾನು ಇಷ್ಟೇ ಹೇಳೋದು, ನಿಮ್ಮೊಟ್ಟಿಗೆ ಈ ಸಂಸ್ಥೆಯ ಬೆಳವಣಿಗೆಯ ದೃಷ್ಟಿಯಿಂದ ನಾನು ಖಂಡಿತ ನಿಮ್ಮೊಟ್ಟಿಗೆ ಇದ್ದೇನೆ. ಯಾವುದೇ ಸಂದರ್ಭದಲ್ಲಿ ನೀವು ನಮ್ಮ ಸಹಕಾರವನ್ನು ಕೇಳಿ ನನ್ನ ಪೂರ್ಣವಾಗಿರ್ತಕ್ಕಂಥ ಸಹಕಾರವನ್ನು ಕೊಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೇವೆ ಅನ್ನುವಂಥ ವಿಶ್ವಾಸದ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ರಿಗೂ ವಂದಿಸ್ತಾ, ಕೃಷ್ಣರಾಜರಿಗೆ ಹೇಳಿದೆ, ಅಲ್ಲಿ ಎರಡು ಒಂದು ಶಾಲ ಆಯಿತು ಅಂತ ಹೇಳಿದರು ಡಾಕ್ಟ್ರ್ ಹತ್ರ. ಡಾಕ್ಟ್ರ್ ಹೇಳಿದ ಇಲ್ಲ, ಅದು ಹತ್ತು ಲಕ್ಷಕ್ಕೆ ಇನ್ನೊಂದು ಶಾಲ ಅಂತ. ನಿಮ್ಮ ಒಂದು ಮುಂದಿನ ದಿನಗಳಲ್ಲಿ ನಿಮ್ಮ ಎಲ್ಲ ಉದ್ಯಮಗಳು ಸಫಲತೆಯನ್ನು ಪಡೀತದೆ, ಅದರ ನಂತರ ಮನಸ್ಸಿಗೆ ನಿಮಗೂ ಅನಿಸ್ತದೆ ಇನ್ನೊಂದು ಕೊಡಬೇಕು ಅಂತ, ಆಗ ಇನ್ನೊಂದು ಸಾಲ ಹಾಕ್ತೇವೆ ಅಂತ ಹೇಳುವಂಥದ್ದನ್ನು ಸಹ ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ರಿಗೂ ವಂದಿಸ್ತಾ, ಯಾಕಂತ ಹೇಳಿದ್ರೆ ನಮಗೆ ಒಂದು ಯೋಗ ಇದೆ ನೋಡಿ, ಏನೋ ಮಳೆಯಿಂದಾಗಿ ಕುಮಾರಸ್ವಾಮಿಯವರು ಬರಲಿಕ್ಕೆ ಆಗಲಿಲ್ಲ. ಆದರೆ ಕುಮಾರಸ್ವಾಮಿಯವರು ಬರದೇ ಇರುವಂಥ ಸಂದರ್ಭದಲ್ಲಿ ಅಷ್ಟು ದೂರದಿಂದ ಕೋಟ ಶ್ರೀನಿವಾಸ ಪೂಜಾರಿ ಅವರು ಇಲ್ಲಿ ಬಂದು ನಮಗೆ ಕೂತಿದ್ದಾರೆ. ಕೊಕ್ಕಡದಂಥ ಈ ಗ್ರಾಮೀಣ ಪ್ರದೇಶದಲ್ಲಿ ಎರಡು ಎಂ ಪಿಗಳು, ಎರಡು ಎಮ್ ಎಲ್ ಎಗಳು ಸಹ ಇವತ್ತು ಈ ಕಾರ್ಯಕ್ರಮದಲ್ಲಿ ಇದ್ದಾರೆ ಅಂತ ಹೇಳಿದರೆ ಈ ಮಣ್ಣಿನ ಗುಣ ಒಂದು ಬಹಳ ಶಕ್ತಿ ಇದೆ. ಮತ್ತು ಕೋಟ ಶ್ರೀನಿವಾಸ ಪೂಜಾರಿಯವರು ಮತ್ತು ಕ್ಯಾಪ್ಟನ್ ಬ್ರಿಜೇಶ್ ಚೌಡ್ರು ಜೋಡೆತ್ತುಗಳು, ಅವರು ಮನಸ್ಸು ಮಾಡಿದರೆ ನಮಗಿದು ಯಾವುದೂ ವಿಷಯನೇ ಅಲ್ಲ. ಖಂಡಿತ ನಮಗೆ ವಿಶ್ವಾಸ ಇದೆ, ನಿಮ್ಮಿಬ್ಬರ ಸಹಕಾರವು ನಮ್ಮ ಈ ಒಂದು ಸಂಸ್ಥೆಗೆ ಇದೆ ಅನ್ನುವಂಥದ್ದನ್ನು ಸಹ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ರಿಗೂ ವಂದಿಸ್ತಾ ನಾನು ಮಾತು ಮುಗಿಸ್ತೇನೆ. ಭಾರತ್ ಮಾತಾ ಕಿ ಜೈ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.